ಮಾತಲ್ಲಿ ತುಂಬಾ ಜಾಣ. ಹತ್ತು ಜನ ಮಾತಾಡಿದ್ರೆ ಒಂದೇ ಮಾತು ಅವನು ಆಡೋದು, ಕರೆಕ್ಟ್ ಅಲ್ವಾ?
ಯಾರೋ ಹನುಮಂತ.
ಹೌದು ಹೌದು.
ಹಾ
ಎಷ್ಟೇ ಮಾತಾಡಿದ್ರೆ ಸುಮ್ಮ ಕುತ್ಕೊಂಡಿದ್ದು ಒಂದೊಂದೇ ಮಾತು ಕ್ಲೀನಾಗಿ ಮಾತಾಡ್ತಾನೆ.
ಹಾ
ಹನುಮಂತ ಗೆದ್ರೆ ನಮಗೆ ಖುಷಿ ಇರುತ್ತೆ. ಅವನು ಬೇಡವಾ, ಕ್ಯಾಸ್ಟ್ ಬೇರೆ, ಒಳ್ಳೆ ಹುಡುಗ, ಗೆಲ್ಲಿ ಅವನು ಗೆಲ್ತಾನೆ. ಅವ್ನು ಮಧ್ಯದಲ್ಲಿ ಕರ್ಕೊಂಬಂದಿರೋ ಬಟ್ಟೆನೇ ಇರ್ಲಿಲ್ಲ ಅವನಿಗೆ. ಸುದೀಪ್ ಸಾಬ್ ತಂದು ಕೊಟ್ಟಿದ್ದ ಅವನಿಗೆ ಬಟ್ಟೆನ.
ಹ್ಮ್ ಅಲ್ಲಣ್ಣ, ಈಗ ಎರಡ್ ಮೂರ್ ಶೋನ ವಿನ್ ಆಗಿರ್ತಕ್ಕಂತ ಹನುಮಂತು ಹತ್ತು ಜೊತೆ ಬಟ್ಟೆ ಇಕ್ಕಳಕ್ ಅವನ್ಗೆ
ಬಟ್ ಅಷ್ಟೊಂದೆಲ್ಲ ರಿಯಾಲಿಟಿ ಶೋ ಮಾಡ್ಕೊಂಡ್ ಬಂದಿದಾರಲ್ಲ ಸರ್, ಬಟ್ಟೆ ಇರಲ್ವಾ?
ಇಲ್ಲ ಅಂತ ಹೇಳಿದ್ನಲ್ಲ,
ಗೊತ್ತಿರಲ್ವಾ?
ಇರಲ್ವಾ? ಅಷ್ಟೆಲ್ಲ ದೊಡ್ಡ ದೊಡ್ಡ ರಿಯಾಲಿಟಿ ಶೋ ಮಾಡ್ಕೊಂಡ್ ಬಂದಿದ್ದಾರೆ.
ಅದು ನನ್ನ ಬಟ್ಟೆ ಇಲ್ಲ ಅಂತ ಹೇಳಿದ್ ನಾನು. ಕೊಟ್ಟಿದ್ದು ಸುದೀಪ್ ಸಾಬ್ ತಂದು ಕೊಟ್ಟಿದ್ದು ನಿಮ್ಗೂ ಗೊತ್ತಿರ್ಬೇಕು.
ಗೊತ್ತು ಗೊತ್ತು. ಬಟ್ ನಾನ್ ಕೇಳ್ತಿರೋದು, ಅಷ್ಟೆಲ್ಲ ದೊಡ್ಡ ದೊಡ್ಡ ರಿಯಾಲಿಟಿ ಶೋ ಮಾಡ್ಕೊಂಡ್ ಬಂದಿದಾರಲ್ಲ, ಅವ್ರ ಜೊತೆ ಒಂದ್ ಹತ್ತು ಜೊತೆ ಬಟ್ಟೆ ಇರಲ್ಲ?
ಅದರಲ್ಲಿ ನಮಗೆ ಅದು ಮಾಡಿದ್ದಾರೆ. ಅದು ಅವ್ರ ಕಡೆ ಏನ್ ಮಾಡಿದಾನ ಅದು ಗೊತ್ತಿಲ್ಲ. ಒಟ್ಟಿಗೆ ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಬಟ್ಟೆ ತಂದು ಕೊಟ್ರು ಅವನು. ನಾ ಕೊಡಿಸ್ತೇನೆ, ನೀವು ಆಡು ಬಾಪ ಅಂತ ಕೊಡ್ಸಿದ್ರಲ್ವಾ. ಹನುಮಂತ ಗೆಲ್ತಾನೆ, ಗ್ಯಾರಂಟಿ ಗೆಲ್ತಾನೆ.
ಯಾರು ಹೋಗ್ಬೇಕು ನಿಮ್ ಪ್ರಕಾರ?
ಇಲ್ಲ, ಅದು ಮಾಮೂಲಿ ಮಂಜು ಹೋದ್ರೆ ಪರವಾಗಿಲ್ಲ ಅವ್ರು. ಯಾಕಂದ್ರೆ ಮೇಣಕ್ಕನ್ ಸಾಯಿ ಅಂತ ಹೇಳಿ ನಾವು ನೋಡ್ತೀವಿ bigg boss. ಆ ತರ ಮಾತಾಡ್ಬಾರ್ದು. ಮಾತಾಡೋದು ದೊಡ್ಡದಲ್ಲ, ಅದು ಮುಂದೆ ಅನುಭವಿಸೋದು ಭಾರಿ ಕಷ್ಟ ಅಲ್ವಾ?
ಈಗ ಅಲ್ಲ, ಹನುಮಂತ ದೊಡ್ಡ ದೊಡ್ಡಂಗೆ ಇರ್ತಾನೆ ಅಂತ ಹೇಳ್ತಾರಲ್ಲ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ.
ಇಲ್ಲ ಸರ್, ದಡ್ಡ ಅಲ್ಲ ಸರ್ ಅವ್ನ್ ದಡ್ಡ. ಯಾರು ನೀವು ಹೇಳೋರೆಲ್ಲ ದಡ್ರೆ, ಅವ್ನ್ ದಡ್ಡ ಅಲ್ಲ.
ಅರೆ ಇನ್ನೂರ್ ಮುನ್ನೂರು ಕುರಿ ಮೇಯಿಸ್ಕೊಂಡಿದ್ದ. ಹಾ ಹಾ
ಹಾ ನೋಡಿ, ಇನ್ನೂರು ಕುರಿ ಮಿಷನ್, ಅವ್ನ್ ದಡ್ಡ ಅಲ್ಲ ಅವನು. ಕುರಿ ಮಿಷನ್ ಯಾವಾಗ ದಡ್ಡ ಅಲ್ಲ ಅವನು.
ಹಾ ಹಾ. ಅಲ್ಲ ಇವಾಗ ನೋಡಿ,
Thank you sir.
ಅಲ್ಲಣ್ಣ, ಈಗ ಆತರ ಎಲ್ಲಾನ ನೀವ್ ಹೇಳಿದ್ರಿ ದಡ್ಡ ಅಲ್ಲ ಅಂತ ಅನ್ಬಿಟ್ಟು, ಮನೆ ಮನೆಯವ್ರೇನೆ ದಡ್ಡ ಅವನು ಹಂಗೆ
ಅಲ್ಲಣ್ಣ,
ಇಲ್ಲ, ಅವ್ರು ಹೇಳ್ತಾರೆ, ಯಾಕೆಂದ್ರೆ ಮುಂದೆ ಬರ್ಲಿ ಅಂತ, ಇನ್ನೂ ಮುಂದೆ ಬರ್ಲಿ ಅಂತ ಹೇಳ್ತಾರೆ ಮನೆಯವರು.
ಹಿಂಗೆ ಅದು ಇದು ಅಂತಾರೆ. ಹಾ ಹಾ
ಒಂದ್ ನನ್ನ ಮಗ ಇನ್ನೂ ಮುಂದೆ ಹೋಗ್ಲಿ ಅಂತ ಹಂಗೆ ಹೇಳ್ತಾರೆ ಅಷ್ಟೇ.
ಓಕೆ ಓಕೆ ಓಕೆ
ಅವ್ನ್ ದಡ್ಡ ಅಂತ ಯಾರು ಚೆನ್ನಾಗಿದ್ದಾನೆ ಅಂತ ಯಾರು ಹೇಳ್ಕೊಳ್ಳಲ್ಲ ಅಲ್ವಾ?
ಹಾ ಹಾ ಹಾ
ಈ ಸರಿ bigg boss ಅಲ್ಲಿ ಯಾರು ಗೆಲ್ಬೇಕಣ್ಣ ನಿಮ್ಮ ಇಷ್ಟದಲ್ಲಿ?
ಹನುಮಂತ ಗ್ಯಾರಂಟಿ ಗೆಲ್ತಾನೆ, ಗೆದ್ದೇ ಗೆಲ್ತಾನೆ.
ಹಾ.
ಹನುಮಂತ ಗೆಲ್ತಾನೆ ಗ್ಯಾರಂಟಿ.
ಯಾರು ಹೋಗ್ಬೇಕು ಈ ವಾರ?
ಈ ವಾರ ಅದು ಹೇಳಕ್ಕಾಗೋದಿಲ್ಲ, ಅದು ಆಟದಲ್ಲಿ ಹೋಗುತ್ತೆ. ಸುದೀಪ್ ಸರ್
ಅಲ್ಲ, ನೀವು ನೋಡ್ತಾ
ನಿಮ್
ತೀರ್ಮಾನ ಮಾಡ್ತಾರೆ.
ಇರೋ ಪ್ರಕಾರ ಈಗ ಒಂದ್
ಪ್ರಕಾರ ನಿಮ್ ಪ್ರಕಾರ ಯಾರು ಹೋಗ್ಬೇಕು?
ಮಂಜು ಹೋದೇ ಹೋಗ್ತಾನೆ ಈ ವಾರ.
ವಾರದಿಂದ ನೋಡ್ತಾ ಇ ಮಂಜು.
ಮಂಜು ಅವರು.
ಹಾ
ಮಂಜಣ್ಣನೇ ಟಾರ್ಗೆಟ್ ಮಾಡ್ಬಿಟ್ರ?
ಯಾಕೆಂದ್ರೆ ಮಾತು ಇಲ್ಲ ಸರ್, ಮಾತು ಮಾತು ಮೈನ್ ಇರೋದು.
ಹಾ ಹಾ
ಯಾಕಂದ್ರೆ ಎಷ್ಟೋ ಜನ ಬೈಕ್ ಅಂತಾರೆ, ಆ ಥರ ಮಾತಾಡಬಾರ್ದು ಅಂತ.
ಬಟ್ ಗೇಮ್ ಚೇಂಜರ್ ಅಲ್ವಾ ಸರ್ ಅವರು?
ಅಲ್ಲ, ಮಂಜು ಅವ್ರು ಏನ್ ಬೇಕಾದ್ರೂ ಮಾಡ್ತಾರಲ್ಲ, ಅವರು bigg boss ಮನೇಲಿ ಚೆನ್ನಾಗ್ ಆಡ್ತಾರಲ್ಲ.
ಆಡಿದ್ರೆ ಮುಂದಿದೆ ಅಲ್ವಾ ಸರ್, ಇನ್ನೂ ಒಂದು ತಿಂಗಳಿದೆ.
ಓಕೆ.